Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿಪತ್ತಿನ ಚುನಾವಣೆಯ ಫಲಿತಾಂಶ ಕೊನೆಗೂ ಹೊರಬಿದ್ದಿದೆ. ಶಾಸಕ ಬಸವರಾಜ್ ವಿ ಶಿವಗಂಗಾ ಬಣಕ್ಕೆ ಭಾರಿ ಮುಖಭಂಗವಾಗಿದೆ. ಮಾಡಾಳು ವಿರೂಪಾಕ್ಷಪ್ಪ ಬಣದ ಹನ್ನೊಂದು ಮಂದಿ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಮಾಜಿ ಶಾಸಕರಾದ ಮಾಡಾಳು ವಿರೂಪಾಕ್ಷಪ್ಪ ಗೆಲುವು ಸಾಧಿಸಿದ ಎಲ್ಲರನ್ನೂ ತಮ್ಮ ನಿವಾಸದಲ್ಲಿ ಸನ್ಮಾನಿಸಿ ಅಭಿನಂದಿಸಿದ್ರು. ಇದೇ ವೇಳೆ ಮುಖಂಡರಾದ ಸೈಯದ್ ಜಲೀಲ್ರನ್ನ ವಿಶೇಷವಾಗಿ ಸನ್ಮಾನಿಸಿ ಅಭಿನಂದಿಸಿದ್ರು. ಮಾಡಾಳು ವಿರೂಪಾಕ್ಷಪ್ಪ ಮಾಜಿಯಾದರೂ ಹಾಲಿ ಶಾಸಕರ ಬಣವನ್ನ ಮಣಿಸಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದು ಅವರಲ್ಲಿ ಹಾಗೂ ಅವರ ಬೆಂಬಲಿಗರಲ್ಲಿ ಸಂಭ್ರಮ ಮನೆ ಮಾಡಿತ್ತು. ವರದಿ Nallur Mohammed Asif, A B News Kannada, Channagiri.
ನೋಡಿ ಚಪ್ಪಾಳೆ.
ಸೊಕ್ಕು ಬಾಯ್ ಅವ್ರದ್ದು.
ನಿನಗೆ ರಾಜೇಂದ್ರ
ಆಫೀಸ್ಕ.
ಹಿಂಗೆ ಬರಲ್ಲ ಅದು, ಚಾರ್ಜ್ ಆಗುತ್ತೆ.
ರಾಜಣ್ಣ, ಈ ಕಡೆ ನೋಡು, ಸ್ವಲ್ಪ ನಗು.
ನಗ ಮರ್ಯಾ.
ತುಮಕೂರು ರೆಡಿ ಮಾಡೋದಂತ.
ನೆಕ್ಸ್ಟ್ ತುಮಕೂರು ವೈಯಕ್ತಿಕ.
ಯಾರು?
ಸುಮನ್ನ ಸುಮಕ್ಕನ.
ಆಕೆ.
ಒಬ್ಬೊಬ್ರೆ ಆಗದಾರ ಬರ್ರಿ, ಮುಂದೆ ಬಂದ್ಬಿಡ್ರಿ.
ಇನ್ ಯಾರಾದ್ರಪ್ಪ ನಮ್ ಡೈರೆಕ್ಟರ್ಗಳು?
ಇಲ್ಲ, ಇನ್ನೊಂದು.
ರಾಜಣ್ಣ ಇಲ್ಲ, ರಾಜಣ್ಣ ಅನ್ಕೋತಿದ್ದೆ ಗೌಡ್ರ ನಿವಾಸಿ. ಹೊಸಮನೆ ರಾಜಣ್ಣ, ಹೊಸಮನೆ ರಾಜಣ್ಣ ಇಲ್ಲ, ಬಂದ್ರು.
ಇಲ್ಲ, ಬಂದಿಲ್ಲ ಅವನು.
ಜಲೀಲ್ ಬಾ ಬಾ ಅಧ್ಯಕ್ಷ.
ಬಿಡಿ, ಆಗ್ತಿಲ್ಲ.
ನಿರ್ಗಮನ ಅಂತ.
ಕೊಡು.
ಯಾರ್ದಿದೆ?
ಚೆಂಡ ಇದೆ ಇದೆ ಚೆಂಡ ಇದೆ.
ಎಲ್ಲ ಬರ್ರಿ, ಎಲ್ಲ.
ಹಂಗೆ ಯಾರು ಸರ್ಕೊಂಡು.